ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಬಸವೇಶ್ವರ ವಚನ ಮುಖಾಂತರ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪರಚಿಂತೆ ನಮಗೆ ಕಯ್ಯ, ನಮ್ಮ ಚಿಂತೆ ನಮಗೆ ಸಾಲದೆ, ಕೂಡಲ ಸಂಗಯ್ಯ ಒಲಿದಾನ ಒಲಿಯನೋ ಎಂಬ ಚಿಂತೆ ಹಾಸಲುಂಟು ಹೊದೆಯಲುಂಟು. ಸೊ ಈ ವಚನದ ಅರ್ಥ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನೋಡಿ, ಇವತ್ತು ಟ್ವೆಂಟಿ ಸಿಕ್ಸ್ ಅಲ್ವಾ ಜನವರಿ, ಹಾಗಾಗಿ ನಾವು ಧ್ವಜಾರೋಹಣ ಮಾಡೋಕ್ಕೆ ತೋಂಟದಾರ್ಯ ಅನುಭವ ಮಂಟಪಕ್ಕೆ ಹೊಂಟೀನಿ. ಸೊ ಅದು ಹಿಂದಿನ ಸೈಡ್ ಇದು ಕಂಪೌಂಡ. ಸೊ ನೋಡಿ, ನಾ ಇವಾಗ ಹೊರ್ಟಾ ಹೊರ್ತಾ ಇದ್ದೀನಿ. ಸೊ ನೋಡಿ, ಎಲ್ಲ ತಯಾರಿ ಆಗಿದೆ ಆಲ್ಮೋಸ್ಟ್ ಎಲ್ಲ ಧ್ವಜಾರೋಹಣ ಮಾಡೋಕ್ಕೆ. ಸೊ ನೋಡಿ, ಎಲ್ಲ ತಯಾರಾಗಿದೆ. ಅಲ್ಲಿ ಫೋಟೋಸ್ ಆಗಿರ್ಬೋದು, ಧ್ವಜನ ಇದು ಮಾಡಿರ್ಬೋದು, ಆಮೇಲೆ ಚೇರ್ಸ್ ಕೂಡ ಇಟ್ಟಿದ್ದಾರೆ ಗೆಸ್ಟ್ಗಳಿಗೆ. ಇದೇ ತೋಂಟದಾರ್ಯ ಅನುಭವ ಮಂಟಪ, ಇದು ಬಿಜಾಪುರದಲ್ಲಿರುತ್ತೆ. ಸೊ ಇವಾಗ ತಾನೇ ಅಮ್ಮವ್ರು ಕೂಡ ಬಂದರು. ಸೊ ಅಮ್ಮವ್ರ ಕಡೆಯಿಂದ ಧ್ವಜಾರೋಹಣ ಇದೆ ಅಲ್ವಾ, ಹಾಗಾಗಿ ಇವಾಗ ಅಮ್ಮವ್ರು ಕೂಡ ಬಂದರು. ಸೊ ಅಮ್ಮ ಇನ್ಮೇಲೆ ಧ್ವಜಾರೋಹಣ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಅಲ್ಲಿ ಮೊದಲೆಲ್ಲ ಪೂಜೆ, ಫೋಟೋ ಪೂಜೆ ಆಗಬೇಕು, ಆಮೇಲೆ ಧ್ವಜಾರೋಹಣ ಕಾರ್ಯಕ್ರಮ ಆಗಬೇಕಲ್ಲ, ಹಾಗಾಗಿ ಸೊ ಫೋಟೋ ಪೂಜೆಯನ್ನು ಮಾಡ್ತಾ ಇದ್ದಾರೆ, ಈಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಸೊ ಇವಾಗ ಅಮ್ಮವ್ರು ಏನು ಮಾಡ್ತಾರೆ, ಫೋಟೋ ಪೂಜೆಯನ್ನು ಮಾಡ್ತಾರೆ. ಸೊ ಇವಾಗ ಅಮ್ಮವ್ರು ಕೂಡ ಫೋಟೋ ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಸೊ ಅಲ್ಲಿ ಬಸವೇಶ್ವರದು, ಗಾಂಧೀಜಿಯವ್ರದ್ದು.
ಬಸವ ತಂದೆ ಬಸವ ಕೃಪಾನಿಧಿ ಬಸವ ಪರಮೇಶ್ವರೀಶ್ವರ ಬಸವ ಪ್ರಮಥಾದಿದೇವ ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ.
ಸೊ ಇವಾಗೆಲ್ಲ ನೋಡಿ, ಕರ್ಪೂರ ಕೂಡ ಹಚ್ಚಿ ಬೆಳಗ್ತಾ ಇದ್ದಾರೆ.
ಸಕಲ ಶರಣ ಸಂತನ ಕಿ ಜೈ.
ಸೊ ಈಗೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ಪೂಜೆ ಮಾಡಿ ಕರ್ಪೂರ ಬೆಳಗಿ ಇನ್ನೇನು ಧ್ವಜಾರೋಹಣ ರೆಡಿ ಆಗ್ತಾದೆ.
ಶರಣು ಶರಣ.
ಸೊ ನೋಡಿ, ಧ್ವಜ ಕೂಡ ಎಷ್ಟು ಚೆನ್ನಾಗಿ ಮಾಡ್ತಾಯಿದೆ. ಈಗ ಧ್ವಜಾರೋಹಣ ಮಾಡ್ತಾರೆ. ಸೊ ನೀವು ಯಾವ್ದಾದ್ರು ಧ್ವಜಾರೋಹಣ ಮಾಡೋಕ್ಕೆ ಹೋಗಿದ್ದರೆ ಇವತ್ತು ಪ್ಲೀಸ್ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನೋಡಿ, ನಮ್ಮದು ಫ್ಲ್ಯಾಗ್ ಹಾರ್ತು. ಜೈ ಹಿಂದ್, ವಂದೇ ಮಾತರಂ. ಸೊ ನೋಡಿ,
ರಕ್ಷಿಸು ಬಸವ ರಕ್ಷಿಸು ಬಸವ ರಕ್ಷಿಸು ಬಸವ. ಜೈ ಗುರು ಬಸವೇಶ್ವರ ಮಹಾದೇವ್ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತನ ಕಿ ಜೈ.
ಸೊ ಅಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿದ್ದರು. ಹಾಗಾಗಿ ನಾನು ಸ್ವಲ್ಪ ಉಪ್ಪಿಟ್ಟು ಹಾಗೆ ಶಿರಾ ಕೂಡ ತಿಂದೆ. ಸೊ ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಹಾಗೆ ಇವತ್ತು ಮನೆಯಲ್ಲಿ ಏನರ ಸ್ಪೆಷಲ್ ಮಾಡ್ಬೇಕು ಅನ್ನಿಸ್ತು, ಹಾಗೆ ಬಜ್ಜಿ ಕೂಡ ರೆಡಿ ಮಾಡಿದ್ವಿ. ಸೊ ತಿಪ್ಪರ್ಕಾಯಿ ಬಜ್ಜಿ ಕೂಡ ಮಾಡ್ತಾಯಿದ್ದೀವಿ ನೋಡಿ. ಹಿಟ್ಟು ಕಲ್ಸ್ಕೊಂಡಿವಿ, ತಿಪ್ಪರ್ಕಾಯಿ ಕೂಡ ರೆಡಿ ಮಾಡ್ಕೊಂಡೀವಿ. ಆಮೇಲೆ ಇವತ್ತು ತಾಟ್ ನೋಡಿ ನಾ ಯಾವ ಥರ ಹಚ್ಕೊಂಡೆ ಅಂತ. ಇವತ್ತು ನಾನು ಉಣ್ತಾ ಇರೋದು ಚಪಾತಿ, ಬಜ್ಜಿ, ಆಮೇಲೆ ಹಪ್ಪಳ, ಆಮೇಲೆ ರಾಜಗಿರಿ ಬಜ್ಜಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ my YouTube channel PremaSquare subscribe ಮಾಡಿ. Thank you.